ಸರ್ ನಮಸ್ಕಾರ, ನನ್ನ ಹೆಸರು ಶ್ರೀಕಾಂತ್ ಅಂತೇಳಿ. ನಮ್ಮ ಊರು ವಿಶೇಷತೆ ಏನಂದ್ರೆ ಇಳಕಲ್ನಲ್ಲಿ ಸೀರೆ ಮತ್ತು ಗ್ರಾನೈಟ್ ವಿಶೇಷತೆ ಇವೆರಡೇ ಇರೋದು. ಗ್ರಾನೈಟ್ ಒಳಗೆ ಏನಿದೆ ಅಂದ್ರೆ ಪಿಂಕ್ ಗ್ರಾನೈಟ್ ಇದೆ, ಹಿಮಾಲಯನ್ ಬ್ಲೂ ಇದೆ, ಮುದ್ಗಲ್ ಗ್ರೇ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಏನಂದ್ರೆ ಚೀನಾಕ್ಕೆ ಎಕ್ಸ್ಪೋರ್ಟ್ ಆಗೋದೇ ಪಿಂಕ್, ಅದೇ ಫೇಮಸ್ ಆಗಿರೋದು. ಗ್ರಾನೈಟ್ ಒಳಗೆ ಫೇಮಸ್ ಇಳಕಲ್ ಅಂದ್ರೆ ಪಿಂಕ್ ಗ್ರಾನೈಟ್, ಇದು ಒಂದೇ ಇರೋದು ಸರ್. ನ್ಯಾಚುರಲ್, ಏನು ಮಾಡಿಫೈ ಮಾಡಿದ್ದಲ್ಲ ಏನೋ ಎಲ್ಲ. ಬಟ್ ಇದೇನಂದ್ರೆ ಹಾರ್ಡ್ ಇದೆ ಸರ್ ಮಟೀರಿಯಲ್. ಚೀನಾದವರು ಎಕ್ಸ್ಪೋರ್ಟ್ ಹೋಗುತ್ತಂದ್ರೆ ನಾವು ವಿಚಾರ ಮಾಡಬೇಕು. ಅವರೆಲ್ಲ ಟೆಸ್ಟ್ ಮಾಡಿಬಿಟ್ಟೆ ಸೆಲೆಕ್ಷನ್ ಮಾಡಿರ್ತಾರೆ. ಅದೇ ಒಂದು ನಮಗೆ ಪ್ಲಸ್ ಪಾಯಿಂಟ್ ಸರ್.
ಎಷ್ಟು ಎಷ್ಟು ಡಿಸ್ಟೆನ್ಸ್ ಸಿಗ್ತಿದೆ?
ಹಾಂ sir.
ಎಷ್ಟು ದೂರವರೆಗೂ ಸಿಗ್ತಿದೆ ಅಂತ?
Sir thirty five thirty five kilometre sir, thirty five forty kilometre ಸುತ್ತಲೂ ಸರೌಂಡಿಂಗ್ ಇದೆ ಸರ್. ಹಾಂ sir, mining surrounding thirty five forty kilometre sir.
Sir, ಇದು ಮೊದಲಿಗೆ ರಾ ಮೆಟೀರಿಯಲ್ ಅಂತೇಳಿ ನಮ್ದು ಮೈನ್ಸ್ನಿಂದ ಇಪ್ಪತ್ತರಿಂದ ಹದಿನೈದು ಕಿಲೋಮೀಟರ್ ಇಲ್ಲೇ ಸರೌಂಡಿಂಗ್ ಅದು ತೊಗೊಂಬಂದು ಇಲ್ಲೆಲ್ಲ ಗ್ರಾನೈಟ್ ಇದೆಯಲ್ಲ, ಇವೆಲ್ಲ ಬ್ಲಾಕ್ ಇಲ್ಲ, ಎಲ್ಲ Ilkal Ilkal granite, pink granite. ಈಗ ಅಲ್ಲಿ ಒಂದು ಇದು ಹಚ್ಚಿದೀವಿ, ರೂಪ್ ಕಟಿಂಗ್ ಅಂತೇಳಿ ಹಚ್ಚಿದೀವಿ. ದೊಡ್ಡ ಬ್ಲಾಕ್ ಇರ್ತಲ್ಲ, ಅದಲ್ಲಿ ನಮ್ಗೆ ಏನ್ ಸೈಜ್ ಬೇಕೋ ಅದನ್ನ ಹಾಕೊಳಕ್ಕೆ ಅದೊಂದು ರೂಪ್ ಕಟಿಂಗ್ ಆಗ್ತದೆ. ಹಾ, ಮೈನ್ ಮೈನಿಂಗ್ ಎಲ್ಲ ದೊಡ್ಡ ಬ್ಲಾಕ್ ಬಂದಿರ್ತೈತಿ, ಅದಲ್ಲಿ ಮತ್ತೆ ಚಿಕ್ಕದು ಮಾಡ್ಕೊಂಡು ಒಳ್ಳೆ ಒಳ್ಳೆ ಮಿಷನಿಗೆ ಕಳಿಸ್ಬೇಕು. ಎಲ್ಲ ಬ್ಲಾಕ್ ರಾ ಮೆಟೀರಿಯಲ್ ಎಲ್ಲ ಬ್ಲಾಕ್ ತೊಗೊಂಬಂದು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟಿಂಗ್ ಮಾಡ್ಕೊಂಡು ಒಳ್ಳೆ ಪ್ರೊಸೆಸ್ ಮಿಷನ್ಯಾಗ ಪ್ರೊಸೆಸ್ ಹೋಗುತ್ತೆ. ಮಿಷನಲ್ಲಿ ಮತ್ತೆ ಸೈಜ್ ಕಟಿಂಗ್ ಆಗುತ್ತೆ.
ಇದೆಲ್ಲ ಯೂಟ್ಯೂಬ್.
ಹಾ, ಇಳಕಲ್ ಗ್ರಾನೈಟ್ ಎಲ್ಲ ಇಲ್ ಇಳಕಲ್ ಪಿಂಕ್ ಓನ್ಲಿ, ಬೇರೆ ಯಾವ ಅವೈಲೇಬಲ್ ಇಲ್ಲ. ಇಳಕಲ್ದೇ ಮೇನ್, ಇಳಕಲ್ ಫೇಮಸ್ ಅಲ್ಲ, ಇಳಕಲ್ದೇ. ಮುದ್ಗಲ್ ಗ್ರೇ ಅಂತ ಬರುತ್ತೆ ಇದು. ಇದನ್ನು ಇಳಕಲ್ದೇ ಫೇಮಸ್, ಇದನ್ನು ಇದನ್ನು ಗ್ರೇ ಗ್ರೇ ಅಲ್ಲಿ. ನೆಕ್ಸ್ಟ್ ಇದ್ರಲಿಂದ ಇದಕ್ಕೆ ಹಚ್ಕೊಳೋದ್ರಿ, ಟ್ರೈನ್ಲಿದ್ದ ಇಲ್ಲಿ ಇಟ್ಕೊಳೋದು ಇದು. ಹಾ, ಟ್ರೈನ್ಲಿದ್ದ ಇಲ್ಲಿ ಇಟ್ಕೊಳೋದು. ಇಲ್ಲಿಂದ ಏನೈತಿ ಒಳಗೆ ಹೋಗೋದು ಇದು. ಇಲ್ಲಿಂದ ಒಳಗೆ ಮಿಷನ್ಗೆ ಹೋಗೋದು.
ಪಾಲಿಶ್ ಹೋದ ನೆಕ್ಸ್ಟ್. ಹಾ, ಪಾಲಿಶ್ ಹೋಗಿ ಪಾಲಿಶ್ ಎಲ್ಲ ರೆಡಿಯಾಗಿ ಇಲ್ಲೆಲ್ಲ ಫಿನಿಶ್.
ಇದೆಲ್ಲ ರೆಡ್ ಗ್ರಾನೈಟ್ ಇದೇನಾ?
ಹಾ, ರೆಡ್ ಗ್ರಾನೈಟ್ ಎಲ್ಲ, ರೆಡ್ ಗ್ರಾನೈಟ್ ಇದೆಲ್ಲ ರೆಡ್ ಗ್ರಾನೈಟ್ ಪಾಲಿಶ್ಗೆ ಹೋಗುತ್ತೆ. ಪಾಲಿಶ್ ಆದ್ಮೇಲೆ ಹೊರಗಡೆ ಕೊಂಡು ಇಲ್ಕಲ್ದೆ ಇದು.
ಹಾಂ, ನೇಮ್ ಹಿಮಾಲಯ ಅಂತಾರ.
ಹಾ, ಹಿಮಾಲಯ. ಇಳಕಲ್ ಗ್ರಾನೈಟ್ ಏನಿದೆ, hard material sir, only glass type ಬರುತ್ತೆ, ಲೈಫು ಜಾಸ್ತಿ ಇರುತ್ತೆ ಅದಕ್ಕೆ. ಇನ್ನೊಂದು ಎಲ್ಲ ಬರ್ತಾವೆ, ಸ್ಮೂತ್ ಬರ್ತಾವೆ, ಆ ಕಡೆ ಎಲ್ಲ ಸ್ಮೂತ್ ಇರ್ತಾವೆ. ನಮ್ದೆಲ್ಲ ಹಾರ್ಡ್ ಮೆಟೀರಿಯಲ್, ಕಟಿಂಗ್ ಆಗೋದೆಲ್ಲ ಹಾರ್ಡ್ ಇದೆ, ಲೋಕಲಲ್ಲೇ ಬರುತ್ತೆ. ಫಿಫ್ಟೀನ್ ಕಿಲೋಮೀಟರ್ ಸರೌಂಡಿಂಗ್ ಇದೆ ನಮ್ಮ ಇಲ್ಕಲಲ್ಲಿ. ಫೇಮಸ್ ಅಂದ್ರೆ red material, Ilkal red material famous.
Hello, ಇದು ಪಾಲಿಶ್ ಮಿಷಿನ್ ಸರ್. ಇದು ಹ್ಯಾಂಡ್ ಪಾಲಿಶ್, ಇದು ಆಟೋ ಪಾಲಿಶ್ ಬರುತ್ತೆ, ಇದ್ರಕ್ಕಿಂತ ಶೈನಿಂಗ್ ಬರುತ್ತೆ. ಬಟ್ ಇದು ಹ್ಯಾಂಡ್ ಪಾಲಿಶ್ ನ್ಯಾಚುರಲ್ ಇದು. ಇದು ಪೂರಾ ಎಡ್ಜ್ ಅಂದ್ರೆ ಎಡ್ಜ್ ಎಲ್ಲ ಪಾಲಿಶ್ ಆಗುತ್ತೆ ಇದು. ಹಾ, ಇವಾಗ ಹಾಕಿರೋದು ಒನ್ ಟ್ವೆಂಟಿ ಹಾಕಿದ್ದಾರೆ ಇವಾಗ. ಇದರಲ್ಲಿ ಐದು ಆರು ತರ ಬ್ರಿಕ್ಸ್ ಚೇಂಜ್ ಆಗುತ್ತೆ ಇದು.